ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತವೇದಿನೇ. ನರಸಿಂಹೋ ಅಖಿಲಾಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಭವತಿ ಯದನುಭಾವಾದೀಡಮೋಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಲಸತು ಶ್ರೀಮದಾನಂದತೀರ್ಥೇಂದನ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ. ಮಿಥ್ಯಾಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾನ್ನೋ ಹೃದಂಬರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಪರಾಕ್ರಮದುಗ್ಧಾಬ್ಧೇ ಸಂಜಾತಕೀರ್ತಿಚಂದ್ರಿಕಾ ಸಂತಾಪಂ ಹರತು ಶ್ರೀಮಾನ್ ಸತ್ಯವೀರೇಂದ್ವರಂಜಸ. ಆಪಾದಮೂಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂಚಿತ ಮನೋರಥಾಃ. ಶುಭಾನ್ ಧ್ಯಾಯಂತಿ ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾಂ ತೇಷಾಂ ವಿದ್ಯಾ ಫಲಿಷ್ಯತಿ. ಅಂಬರಣೀಪತಿ ವೇದವ್ಯಾಸಾಯ ನಮಃ. ವೇದಪತಿ ವೇದವ್ಯಾಸಾಯ ನಮಃ. ಭಗವದ್ಗೀತಾಪತಿ ವೇದವ್ಯಾಸಾಯ ನಮಃ. ಹರಿ ಓಂ. ಇವತ್ತಿನ ದಿವಸ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥ ದಿನ. ಯಾಕೆ ಅಂತ ಹೇಳಿದರೆ, ಶುಭ ದಿನೇ ಶುಭ ನಕ್ಷತ್ರೆಯಂತೆ ನಾವು ಪ್ರತಿನಿತ್ಯದ ಸಂಕಲ್ಪದಲ್ಲಿ ಹೇಳುವ ಹಾಗೆ ಪ್ರತಿನಿತ್ಯವೂ ಕೂಡ ಶುಭ ದಿನವಾಗಿಯೇ ಯಾವ ಪರಮಾತ್ಮ ಮತ್ತು ವಾಯುದೇವರು ನಮ್ಮೊಳಗೆ ಇದ್ದು ಎಲ್ಲ ಕರ್ಮವನ್ನು ಮಾಡಿಸ್ತಾ ಇದ್ದಾರೋ ಅದೆಲ್ಲವೂ ಕೂಡ ಶುಭ ದಿನವಾಗಿಯೇ ಇರುತ್ತದೆ. ಅಂತಹ ವಾಯುದೇವರು ಏನಾದರೂ ಕೂಡ ಈ ದೇಹವನ್ನು ಬಿಟ್ಟು ಹೋದರು ಅಂತಾದರೆ ಆಗ ನಮಗೆ ಅಶುಭ ದಿನೇ, ಅಶುಭ ನಕ್ಷತ್ರ ಇತ್ಯಾದಿಗಳೆಲ್ಲವೂ ಕೂಡ ನಮಗೆ ಬರುವಂಥದ್ದು. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸ, ಎಲ್ಲ ಮಾಸಗಳು ಕೂಡ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಮಾಸಗಳೇ. ಅದರಲ್ಲಿ ಮಾಸಗಳೆಲ್ಲವೂ ಕೂಡ ಒಂದೊಂದು ವಿಶೇಷತೆಯನ್ನು ಇಟ್ಟುಕೊಂಡು ಒಂದೊಂದು ಕರ್ಮವನ್ನು ಜನಗಳಿಂದ ಮಾಡಿಸುವಂತಹದ್ದಾಗಿದೆ. ಈ ಒಂದು ಮಾರ್ಗಶಿರ ಮಾಸ ಅಂತ ಹೇಳಿದ್ರೆ ಇದಕ್ಕೆ ಮಾರ್ಗಶಿರ ಮಾಸಕ್ಕೆ ನಿಯಾಮಕನಾಗಿರ್ತಕ್ಕಂಥವನು ಕೇಶವ. ಕೇಶವ ಅಂತಂದರೆ ಒಂದೇ, ಶ್ರೀಕೃಷ್ಣ ಪರಮಾತ್ಮ ಅಂದರೂ ಕೂಡ ಒಂದೇ. ಅಂತಹ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂತಹದ್ದು ಗೀತಾ ಜಯಂತಿ ಎಂಬುದಾಗಿ ಇವತ್ತಿನ ದಿವಸ ಅದು ಏಕಾದಶಿ ಗೀತಾ ಜಯಂತಿ ಎಂಬುದಾಗಿ ಅದನ್ನು ಕರೆಸಿಕೊಳ್ತಾ ಇದೆ. ಗೀತಾ ಜಯಂತಿ ಅಂದರೆ ಏನಪ್ಪಾ ಅಂತ ವಿಚಾರ ಮಾಡಿ ನೋಡಿದರೆ, ಯಾವ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ 18 ಅಧ್ಯಾಯಗಳ ಗೀತೆಯನ್ನು ಉಪದೇಶ ಮಾಡಿರ್ತಕ್ಕಂಥದ್ದು ಅದು ಜನಜೀವನಕ್ಕೇನೆ ದೊಡ್ಡದಾಗಿರ್ತಕ್ಕಂಥ ಪರಮಾತ್ಮನ ಒಂದು ದೊಡ್ಡ ಕೊಡುಗೆ. ವಾಸ್ತವಿಕವಾಗಿ ಅರ್ಜುನನಿಗೆ ಗೀತೆಯ ಉಪದೇಶದ ಒಂದು ಮಹತ್ವ, ಒಂದು ಗೀತೆಯಲ್ಲಿ ಬರುವಂತಹ ಸಾರಭೂತ ಮೊದಲಾದವುಗಳ ವಿಶೇಷತೆಯನ್ನು ಅರ್ಜುನನಿಗೆ ನಿಮಿತ್ತವಾಗಿ ತಿಳಿಸಿಕೊಡ್ತಾ ಇದ್ದಾನೆ ಅಷ್ಟೇ. ವಾಸ್ತವಿಕವಾಗಿ ಕೃಷ್ಣ ಪರಮಾತ್ಮ ಅದನ್ನೆಲ್ಲ ನಮಗೆ ತಿಳಿಸಿಕೊಟ್ಟದ್ದು ನಮಗೋಸ್ಕರವಾಗಿ. ವಾಸ್ತವಿಕವಾಗಿ ಅರ್ಜುನನ ನಿಮಿತ್ತ ಮಾಡಿಕೊಂಡು ಜಗತ್ತಿಗೆ ದೊಡ್ಡದಾಗಿರ್ತಕ್ಕಂಥ ಸಂದೇಶವನ್ನ ಶ್ರೀಕೃಷ್ಣ ಪರಮಾತ್ಮ ಕೊಡ್ತಾ ಇದ್ದಾನೆ. ಅಂತಹ ಭಗವದ್ಗೀತೆ ಅಂತ ಹೇಳಿದ್ರೆ, ಈಗ ನಾವು ಅದನ್ನು ವಿಚಾರ ಮಾಡಿ ನೋಡಿದರೆ ಯಾವ ವೇದವ್ಯಾಸ ದೇವರು ಮಹಾಭಾರತವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಮಹಾಭಾರತಕ್ಕೆ ಪಂಚಮ ವೇದ ಅಂತ ಕೂಡ ಕರೀತಾರೆ. 4 ವೇದಗಳು, ಆ ವೇದಗಳಿಗೆ ವ್ಯಾಖ್ಯಾನ ರೂಪವಾಗಿ ಉಪನಿಷತ್ತುಗಳು, ವೇದೋಪನಿಷತ್ತು ಅಂತ ಹೊರಟಿದೆ. ಹಾಗಾದರೆ ಐದನೇ ವೇದವಾಗಿರ್ತಕ್ಕಂಥ ಮಹಾಭಾರತಕ್ಕೆ ಉಪನಿಷತ್ತು ಯಾವುದು ಅಂತ ವಿಚಾರ ಮಾಡಿ ನೋಡಿದರೆ, ಮಹಾಭಾರತಕ್ಕೆ ಉಪನಿಷತ್ತು ಅಂತ ಹೇಳಿದ್ರೆ ಗೀತೋಪನಿಷತ್ತೇ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ಮಹಾಭಾರತದ ಮುಖ್ಯವಾಗಿರ್ತಕ್ಕಂಥ ಉಪನಿಷತ್ತು ಅದು ಗೀತೋಪನಿಷತ್ತು, ಗೀತಾಮೃತ ಮಹೋದಧಿ ಅಂತ ಕರೆದಿದ್ದಾರೆ. ಯಾವ ಒಂದು ಸಮುದ್ರ ಮಥನ ಮಾಡಬೇಕಾದ್ರೆ ಪಾರಿಜಾತ ಹೂ ಬಂತೋ ಹಾಗೆ ಮಹಾಭಾರತ ಎಂಬುವಂತಹದ್ದು ಪಾರಿಜಾತ ವೃಕ್ಷ ಇದ್ದ ಹಾಗೆ. ಪಾರಿಜಾತ ವೃಕ್ಷದಲ್ಲಿ ಪುಷ್ಪ ಅಂತಂದ್ರೆ ಆ ಪುಷ್ಪದಲ್ಲಿ ಬರುವಂತಹ ಒಂದು ಜೇನು ಅಂತ ಹೇಳಿದ್ರೆ, ಮಧು ಅಂತ ಹೇಳಿದ್ರೆ ಅದು ಗೀತಾಮೃತ ಎಂಬುದಾಗಿ ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಂದ್ರೆ ಅಷ್ಟು ಮಹತ್ವವನ್ನ ಗೀತೆಗೆ, ಭಗವದ್ಗೀತೆಗೆ ಕೊಟ್ಟಿದ್ದಾರೆ. ಅಂತಹ ಭಗವದ್ಗೀತೆಯಲ್ಲಿ ಬರುವಂತಹದ್ದು 18 ಅಧ್ಯಾಯಗಳ ಉಪದೇಶವನ್ನ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಮಾಡ್ತಾ ಇದ್ದಾನೆ. ಯಾವುದಕ್ಕೆ ಉಪದೇಶ ಮಾಡಿದ್ದಾನೆ ಅಂತ ಹೇಳಿದ್ರೆ, ಒಂದು ಉಪದೇಶ ಆಗಬೇಕು ಅಂತ ಆದರೆ ಅದು ಗುರು ಶಿಷ್ಯರಲ್ಲಿ ಒಂದು ತತ್ವನಿಶ್ಚಯಕವಾಗಿರ್ತಕ್ಕಂತಹ ಒಂದು ನಿರ್ಣಯಕ್ಕೆ ಬರಬೇಕಾದ್ರೆ, ತತ್ವ ನಿಶ್ಚಯ ಆಗಬೇಕು ಅಂತ ಆದರೆ ಅದು ಗುರು ಶಿಷ್ಯ ಭಾವ ಎಂಬುವಂತಹದ್ದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗುರುವಾಗಿದ್ದು ಅರ್ಜುನನ ಶಿಷ್ಯನಾಗಿ ಇಟ್ಟುಕೊಂಡು ತತ್ವ ನಿಶ್ಚಯವನ್ನು ಮಾಡುವುದಕ್ಕೋಸ್ಕರವಾಗಿ ಸೇನೆಯೋ ರಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ, ಎರಡು ಸೇನೆಗಳ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೆಯನ್ನು ಉಪದೇಶವನ್ನ ಮಾಡ್ತಾ ಇದ್ದಾನೆ. ಯಾಕೆ ಗೀತೆ ಉಪದೇಶ ಮಾಡಿದ್ದಾನೆ ಅಂತ ಹೇಳಿದ್ರೆ, ಮೊಟ್ಟ ಮೊದಲಿಗೆ 18 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯವಾಗಿರ್ತಕ್ಕಂತಹದ್ದು ಅರ್ಜುನ ವಿಷಾದ ಯೋಗ. ಒಂದೊಂದು ಅಧ್ಯಾಯಕ್ಕೂ ಕೂಡ ಕರ್ಮಯೋಗ, ಕರ್ಮ ಸನ್ಯಾಸ ಯೋಗ, ಮೋಕ್ಷ ಸನ್ಯಾಸ ಯೋಗ, ಭಕ್ತಿ ಯೋಗ, ಹೀಗೆ ಅರ್ಜುನ ವಿಶ್ವರೂಪ ದರ್ಶನ ಯೋಗ, ಹೀಗೆ ಒಂದೊಂದು ಅಧ್ಯಾಯಗಳಲ್ಲಿಯೂ ಕೂಡ ಒಂದೊಂದು ಹೆಸರನ್ನ ತಿಳಿದುಕೊಂಡು ಬರ್ತಾ ಇದೆ. ಅಂತಹ ಭಗವದ್ಗೀತೆಯಲ್ಲಿ ಮೊಟ್ಟ ಮೊದಲಿಗೆ ಎರಡು ರಥಗಳು ನಿಂತಿದ್ದಾವೆ. ಆ ಒಂದು ರಣರಂಗದಲ್ಲಿ ಯುದ್ಧವನ್ನು ಮಾಡಬೇಕಾದದ್ದು ಕ್ಷಾತ್ರಧರ್ಮ ಎಂಬುದನ್ನು ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಯುದ್ಧದ ಸಂದರ್ಭದಲ್ಲಿ ಅರ್ಜುನನಿಗೆ ವಿದ್ಯೆ ಕೊಟ್ಟಿರ್ತಕ್ಕಂತಹ ಗುರುಗಳು ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಕೃಪಾಚಾರ್ಯರು, ಧೌಮ್ಯಾಚಾರ್ಯರು, ಅಶ್ವತ್ಥಾಮಾಚಾರ್ಯರು ಮೊದಲಾದ ಆಚಾರಗಳು, ದೊಡ್ಡ ದೊಡ್ಡ ಆಚಾರಗಳು ಅಲ್ಲಿ ರಥದಲ್ಲಿ ನಿಂತುಕೊಂಡಿದ್ದಾರೆ. ನಿಂತುಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನಗೆ ವಿದ್ಯೆಯನ್ನು, ಬಾಣ ಬಿಲ್ಲು ವಿದ್ಯೆಯನ್ನು, ಗದೆ ಯುದ್ಧೆಯನ್ನು ಮೊದಲಾದವನ್ನು ಕಲಿಸಿಕೊಟ್ಟಿರ್ತಕ್ಕಂತಹ ಗುರುಗಳು, ಅವರ ಜೊತೆಗೆ ಯುದ್ಧವನ್ನು ಮಾಡುವುದು ನಾನು ಹೇಗೆ ಎಂಬುದಾಗಿ ಅರ್ಜುನ ತನ್ನ ಮನಸ್ಸಿನಲ್ಲಿರುವಂಥ ವಿಷಾದವನ್ನು ಕೃಷ್ಣ ಪರಮಾತ್ಮನ ಮುಂದೆ ವ್ಯಕ್ತಪಡಿಸಿದಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಇದು ವಿಷಾದ ಪಡಿಸಿಕೊಳ್ಳುವಂತಹ ಸಂದರ್ಭ ಅಲ್ಲ. ಕ್ಷಾತ್ರರಿಗೆ ಪ್ರಧಾನವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಯುದ್ಧವೇ ಪ್ರಧಾನವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ನೀನು ಅವರ ಮೇಲೆ ಮಮಕಾರಾದಿಗಳನ್ನು ಮಾಡುವಂಥ ಸಂದರ್ಭ ಅಲ್ಲ, ಇದು ಯುದ್ಧ ಮಾಡುವಂಥ ಸಂದರ್ಭ. ಯುದ್ಧದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧವನ್ನು ಕೂಡ ಇಟ್ಟುಕೊಳ್ಳಬಾರದು ಎಂಬ ವಿಚಾರವನ್ನು ಇಟ್ಟುಕೊಂಡು ಶ್ರೀಕೃಷ್ಣ ಪರಮಾತ್ಮ ಬಾಣವನ್ನು ಹೂಡು, ಯುದ್ಧವನ್ನು ಮಾಡುವಂಥ ಅರ್ಜುನನಿಗೆ ಉಪದೇಶವನ್ನು ಕೊಟ್ಟಿದ್ದಾನೆ. ಅದರ ಜೊತೆಗೆ ಅರ್ಜುನಲ್ಲಿ ಬಂದಿರತಕ್ಕಂತಹ ಅನೇಕ ಪ್ರಶ್ನೆಗಳಿಗೆ ಕೃಷ್ಣ ಪರಮಾತ್ಮ ಉತ್ತರ ರೂಪದಲ್ಲಿ ಸಂವಾದ ಮಿಮಮಶ್ರೌಷತ್ ಅದ್ಭುತಂ ರೋಮಹರ್ಷಣಂ ಎಂಬುದಾಗಿ ತಿಳಿಸಿದ್ದಾರೆ. ಈ ಭಗವದ್ಗೀತೆ ಅಂತ ಹೇಳಿದ್ರೆ ಸಂವಾದ ರೂಪದಲ್ಲಿ ಹೊರಟುವಂತಹದ್ದು. ತತ್ವನಿಷ್ಠಾಯಕವಾಗಿ ಗುರು ಶಿಷ್ಯರಲ್ಲಿ ಯಾವ ರೀತಿಯಾಗಿ ಸಂವಾದಗಳಾಗಿ ಒಂದು ತತ್ವ ನಿರ್ಣಯವನ್ನು ಮಾಡಿಕೊಳ್ತೇವೋ ಅದೇ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನನ ಸಂವಾದ. ಅದಕ್ಕೋಸ್ಕರವಾಗಿ ಕೊನೆಯಲ್ಲಿ ಗೀತೆಯ ಕೊನೆಯಲ್ಲಿ ಹೇಳ್ತಾರೆ ನಾವು ಅರ್ಜುನ ಮತ್ತು ಕೃಷ್ಣ ಸಂವಾದ ಅಂತಲೇ ಅದನ್ನೇ ಕೃಷ್ಣ ಸಂವಾದ ಯೋಹೋ ಅಂತ ಹೇಳಿ ಕೊನೆಗೆ ಅದನ್ನು ನಿರೂಪಣೆಯನ್ನು ಮಾಡುವಂಥದ್ದು. ಅಂತಹ ಒಂದು ಗೀತೆಯನ್ನು ಇವತ್ತಿನ ದಿವಸ, ಇವತ್ತಿನ ಜಗತ್ತಿನ ಉದ್ದಕ್ಕೂ ಕೂಡ ಇವತ್ತಿನ ದಿವಸ ನಾವು ಗೀತೆಯ ಮಹತ್ವವನ್ನು, ಗೀತೆಯಲ್ಲಿ ಬರುವಂತಹ ಸಂದೇಶಗಳನ್ನು, ಗೀತೆಯ ಸಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದಾಗಿ ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಆದರೆ ಬೇರೆ ದೇಶಗಳಲ್ಲೆಲ್ಲ ಇವತ್ತಿನ ದಿವಸ ಗೀತೆಯ ಭಗವದ್ಗೀತೆಯ ಅಂತ ಹೇಳಿದ್ರೆ ಒಂದು ಪಠ್ಯಕ್ರಮದಲ್ಲೇ ಅದನ್ನು ರೂಢಿಸಿಕೊಂಡಿದ್ದಾರೆ. ಆದರೆ ನಾವು ಇವತ್ತಿನ ದಿವಸ ಅದನ್ನು ಗೀತೆ ಎಂಬುದಂತ ಕೇವಲ ಬರೀ ಇವತ್ತಿನ ದಿವಸ ಗೀತಾ ಜಯಂತಿ, ಇವತ್ತಿನ ದಿವಸ ಮಾತ್ರ 18 ಅಧ್ಯಾಯಗಳ ಒಂದು ವಿಶೇಷವಾದ ಮಹತ್ವವನ್ನು ತಿಳಿದುಕೊಳ್ಳೋದು ಅಂತಲ್ಲ, ಪ್ರತಿನಿತ್ಯದಲ್ಲಿಯೂ ಕೂಡ. ಯಾಕಂತ ಹೇಳಿದ್ರೆ ನಾವು ಪ್ರತಿನಿತ್ಯವೂ ಕೂಡ ಜೀವನವನ್ನು ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಆ ಗೀತೆಯ ಮಾರ್ಗದರ್ಶಕವಾಗಿ ನಾವು ಜೀವನವನ್ನು ನಡೆಸಬೇಕು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶವನ್ನು ಕೊಟ್ಟಿರ್ತಕ್ಕಂತಹ ಪರಮ ಮಂಗಲಕರವಾಗಿರತಕ್ಕಂತಹ ಮಾಸಾನಾಂ ಮಾರ್ಗಶೀರ್ಷೋಹಂ. ಅದೇ ಭಗವದ್ಗೀತೆಯಲ್ಲಿ ಮಾರ್ಗಶೀರ ಮಹಾಸ್ಮ ಅಂತ ಹೇಳಿದ್ರೆ ಅದು ವಿಶೇಷವಾಗಿರ್ತಕ್ಕಂಥದ್ದು. ಯಾವ ಮಾಸ ಮಾರ್ಗಶಿರ ಮಾಸ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಿಳಿಸಿದ್ದಾನೆ, ಅಲ್ಲಿ ಹರಿಸರ್ವೋತ್ತಮತ್ವವನ್ನು ತಿಳಿದುಕೊಂಡಂಗಾಯಿತು. ಮತ್ತು ಹಾಗಾದರೆ ಎಲ್ಲಿ ಹರಿಸರ್ವೋತ್ತಮತ್ವವೋ ಅಲ್ಲಿ ವಾಯುಜೀವೋತ್ತಮತ್ವ ಬರಲೇಬೇಕು ಎಂಬುವಂಥ ಉದ್ದೇಶದಿಂದ ಇಟ್ಟುಕೊಂಡು ಈ ಒಂದು ಮಾರ್ಗಶಿರ ಮಾಸದಲ್ಲೇನೆ ಹನುಮದ್ ವ್ರತಾದಿಗಳೆಲ್ಲವೂ ಕೂಡ ಬರುವಂತಹದ್ದು. ಅಂದರೆ ಹರಿಸರ್ವೋತ್ತಮತ್ವ ಮತ್ತು ವಾಯುಜೀವೋತ್ತಮತ್ವ ಎರಡೂ ತತ್ವಗಳು ಕೂಡ ನಮಗೆ ಪುಣ್ಯವನ್ನು ಕೊಡುವಂತಹದ್ದು, ಮೋಕ್ಷ ಮಾರ್ಗವನ್ನು ತೋರಿಸುವಂತಹದ್ದು ಎಂಬ ವಿಚಾರವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಗೀತಾ ಜಯಂತಿ. ಆ ಗೀತಾ ಜಯಂತಿ ದಿವಸ 18 ಅಧ್ಯಾಯಗಳ ಪಾರಾಯಣವನ್ನು ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದರ ಜೊತೆಗೆ ಮಾರ್ಗಶಿರ ಮಾಸದಲ್ಲೇನೇ ಬರುವಂತಹದ್ದು ಇನ್ನೊಂದು ಮಾಸ ಧನುರ್ಮಾಸ ಅಂತ ಅದನ್ನು ಕೂಡ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಒಂದು ಗೀತೆಯನ್ನು ಉಪದೇಶ ಮಾಡಿರ್ತಕ್ಕಂಥದ್ದು. ಪ್ರತಿಯೊಂದು ಗೀತೆಯ ಒಂದೊಂದು ಅಧ್ಯಾಯವೂ ಕೂಡ ನಮಗೆ ಮೋಕ್ಷಕ್ಕೆ ಸದೃಶವಾಗಿರ್ತಕ್ಕಂಥದ್ದು, ಮೋಕ್ಷವನ್ನು ತಂದುಕೊಡುವಂಥದ್ದು, ಪ್ರತಿನಿತ್ಯ ಜೀವನವನ್ನು ನಾವು ಹೇಗೆ ಮಾಡಬೇಕು ಎಂಬುದನ್ನು ಸಂದೇಶವನ್ನು ನಮಗೆ ಗೀತೆ ತಿಳಿಸಿಕೊಡ್ತಾ ಇದೆ. ಅದರಲ್ಲಿ 15ನೇ ಅಧ್ಯಾಯ ಪುರುಷೋತ್ತಮ ಯೋಗ ಎಂಬುವಂತಹದ್ದು, 11ನೇ ಅಧ್ಯಾಯ ಅರ್ಜುನ ಇಷ್ಟೆಲ್ಲ ಉಪದೇಶ ಮಾಡಿ ಆದ ಮೇಲೆ ಕೃಷ್ಣ ಪರಮಾತ್ಮನಿಗೆ ಒಂದು ಕೇಳ್ಕೊಳ್ತಾನೆ, ಹೇ ಕೃಷ್ಣ ಪರಮಾತ್ಮ, ಹೇ ಸಖೇ, ನೋಡ್ರಿ ಕೃಷ್ಣ ಪರಮಾತ್ಮನನ್ನ ಗೆಳೆಯ ಅಂತ ಹೇಳ್ಕೊಳ್ತಾ ಇದ್ದಾನೆ, ನಿನ್ನ ಒಂದು ವಿಶ್ವರೂಪದ ದರ್ಶನವನ್ನು ನನಗೆ ಮಾಡಿಸು ಅಂತ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಕೃಷ್ಣ ಅಂತ ಹೇಳ್ತಾ ಇದ್ದಾನೆ, ಅರ್ಜುನ ನಿನಗೆ ನಾನು ಈ ವಿಶ್ವರೂಪದ ದರ್ಶನವನ್ನು ಮಾಡಿಸಬಹುದು, ಆದರೆ ನಿನ್ನ ಈ ಕಣ್ಣುಗಳಿಂದ ನನ್ನ ವಿಶ್ವರೂಪವನ್ನು ನೋಡಲಿಕ್ಕೆ ಸಾಮರ್ಥ್ಯ ನಿನಗಿಲ್ಲ. ಇನ್ನು ನಿನಗೆ ಒಂದು ದಿವ್ಯವಾಗಿರ್ತಕ್ಕಂಥ ಚಕ್ಷುಷನ್ನು ಕೊಡ್ತೇನೆ, ಅಂದರೆ ದಿವ್ಯವಾಗಿರ್ತಕ್ಕಂಥ ಒಂದು ಕಣ್ಣುಗಳನ್ನು ಕೊಡ್ತೇನೆ, ಆ ರೂಪದಿಂದ ಆ ಕಣ್ಣುಗಳಿಂದ ನನ್ನ ವಿಶ್ವರೂಪವನ್ನು ನೋಡು ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಕೇಳಿದ ಕ್ಷಣನೇ ಆಗ ಕೃಷ್ಣ ಪರಮಾತ್ಮ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸ್ತಾ ಇದ್ದಾನೆ. ಏನೇನು ಕಾಣಿಸ್ತಾ ಇದೆ ಅರ್ಜುನನಿಗೆ ಅಂತ ಕೇಳಿದರೆ, ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಮರುತ್ತುಗಳು, ಅಶ್ವಿನಿ ದೇವತೆಗಳು, ಮುಕ್ತರಾದವರು, ಮುಕ್ತರಾಗಲಿಕ್ಕೆ ಯೋಗ್ಯರಿದ್ದವರು ಎಲ್ಲರೂ ಕೂಡ ಆ ಕೃಷ್ಣ ಪರಮಾತ್ಮನ ಒಂದು ಶರೀರದಲ್ಲಿ, ಕೃಷ್ಣ ಪರಮಾತ್ಮನ ಒಂದು ವಿಶ್ವರೂಪದ ದರ್ಶನದಲ್ಲಿ ಅರ್ಜುನನಿಗೆ ಎಲ್ಲರೂ ಕೂಡ ಕಾಣಿಸ್ತಾ ಇದ್ದಾರಂತೆ. ನೋಡಿದ ಆ ಕ್ಷಣನೇ ಅರ್ಜುನನಿಗೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಆ ವಿಶ್ವರೂಪ ನೋಡಬೇಕು ಅಂತ ಮೊಟ್ಟ ಮೊದಲಿಗೆ ಕೇಳಿಕೊಂಡವನು ಅರ್ಜುನನೇ. ವಿಶ್ವರೂಪವನ್ನು ತೋರಿಸಿದ ದಿವ್ಯ ಚಕ್ಷುಷನ್ನ ಅರ್ಜುನನಿಗೆ ಕೊಟ್ಟು ನೋಡಿ ಆದ ಮೇಲೆ ಒಂದು ಕ್ಷಣ ಅರ್ಜುನನಿಗೆ ಆ ವಿಶ್ವರೂಪವನ್ನು ನೋಡಿ ಭಯ ಆಗ್ಲಿಕ್ಕೆ ಶುರುವಾಯ್ತಂತೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ರೂಪವನ್ನು ನೋಡಲಿಕ್ಕೆ ಎಷ್ಟು ದೇವಾನುದೇವತೆಗಳು ಕಾಯ್ತಾ ಕೂತಿದ್ದಾರೆ, ಋಷಿಮುನಿಗಳು, ಗಂಧರ್ವರು, ದೇವತೆಗಳು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ನನಗೆ ನೀನು ಈ ವಿಶ್ವರೂಪವನ್ನು ತೋರಿಸಿದ್ದೀಯ ಅಂತ ಆದಮೇಲೆ ಅದನ್ನು ನೋಡಿ ದಂಷ್ಟ್ರಾಕರಾಲವದನಂ, ಅದನ್ನು ನೋಡಲಿಕ್ಕೆ ಭಯ ಆಯಿತಂತೆ ಅರ್ಜುನನಿಗೆ ಎಂಬುದಾಗಿ ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಭಯ ಆದ ಕ್ಷಣನೇ ಮತ್ತೆ ಅರ್ಜುನ ಕೃಷ್ಣ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡಂತೆ, ಹೇ ಪರಮಾತ್ಮ, ಮೊಟ್ಟ ಮೊದಲಿಗೆ ನಿನ್ನ ರೂಪ ಇತ್ತಲ್ಲ, ಶಂಖಚಕ್ರಧಾರಿಗಳ ಮಾಡಿಕೊಂಡು ಬಂದಿದ್ಯಲ್ಲ, ಅದೇ ರೂಪವನ್ನು ನನಗೆ ತೋರಿಸು ಅಂತ ಹೇಳಿಬಿಟ್ಟು ಮತ್ತೆ ಅರ್ಜುನ ಪ್ರಾರ್ಥನೆ ಮಾಡಿಕೊಂಡಾಗ ಆ ಕೃಷ್ಣ ಪರಮಾತ್ಮ ತನ್ನ ವಿಶ್ವರೂಪವನ್ನು ಬಿಟ್ಟು ಶಂಖಚಕ್ರಧಾರ ಮೊದಲಿಗೆ ಬಂದಿರತಕ್ಕಂತಹ ರೂಪವನ್ನು ಅರ್ಜುನನಿಗೆ ತೋರಿಸಿಕೊಡ್ತಾ ಇದ್ದಾನೆ. ತೋರಿಸಿಕೊಟ್ಟ ಆದಮೇಲೆ ನಿನ್ನ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಬಗೆ ಏನು ಅಂತ ಕೇಳಿದಾಗ ಕೃಷ್ಣನೇ ನಿರ್ಮಮೋ ನಿರಹಂಕಾರ ಸಮದುಃಖ ಸುಖಕ್ಷಮೆ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಯಾರ ಮೇಲೂ ಅದ್ವೇಷ್ಟ, ಅದನ್ನೇ ತಿಳಿಸಿಕೊಟ್ಟಿದ್ದಾರೆ. ಯಾವರ ಮೇಲೂ ಕೂಡ ನಾವು ಮಾತ್ಸರ್ಯವನ್ನು ಮಾಡಬಾರ್ದು. ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ ಯಾರ ಮೇಲೂ ಕೂಡ ವೈರವನ್ನು ಕಟ್ಟಿಕೊಳ್ಳಬಾರದು. ಅಹಂಕಾರ ಮಮಕಾರಾದಿಗಳನ್ನು ಬಿಡಬೇಕು. ನಾನು ಮಾಡಿದೆ, ನಾನು ಮಾಡಿದೆ ಅಂತ ಎಂಬುದಾಗಿ ಅಹಂಕಾರಾದಿಗಳನ್ನು ಬಿಡಬೇಕು. ಈ ಅಹಂಕಾರಾದಿಗಳನ್ನು ಬಿಟ್ಟಾಗ ಮಾತ್ರ ನನ್ನ ಒಂದು ರೂಪವನ್ನು ನೋಡಲಿಕ್ಕೆ ನಂದು ಸಾವಿರಾರು ರೂಪಗಳು, ಅಂತಹ ಸಾವಿರಾರು ರೂಪಗಳಲ್ಲಿಯೂ ಕೂಡ ಇದು ವಿಶ್ವರೂಪ ಎಂಬುವಂತಹದ್ದು ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಅಂತಹ ವಿಶ್ವರೂಪವನ್ನು ನೋಡಬೇಕು ಅಂತ ಆದರೆ ಅಹಂಕಾರ ಮಮಕಾರಾದಿಗಳನ್ನು ಬಿಡಬೇಕು. ನಾನು ಮಾಡಿದೆ ನನ್ನದು ಎಂಬುವಂಥ ಅಹಂಕಾರಾದಿಗಳನ್ನು ವರ್ಜ್ಯ ಮಾಡಬೇಕು. ಮತ್ತು ಯಾರ ಮೇಲೂ ಕೂಡ ವೈರವನ್ನು ಕಟ್ಟಿಕೊಳ್ಳಬಾರದು, ಯಾರ ಮೇಲೂ ಕೂಡ ಮಾತ್ಸರ್ಯವನ್ನು ಮಾಡಬಾರದು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಕೊಡ್ತಾ ಇದ್ದಾನೆ. ಇಷ್ಟೆಲ್ಲ ಆದ ಮೇಲೆ ಮತ್ತೆ ಅರ್ಜುನ ಕೃಷ್ಣ ಪರಮಾತ್ಮನಿಗೆ ಪ್ರಶ್ನೆಯನ್ನು ಕೇಳಿಕೊಳ್ತಾ ಇದ್ದಾನೆ. ಹಾಗಾದರೆ ನಿನ್ನು ಯಾವುದಕ್ಕೆ ನಮಗೆ ಸಿಗುತ್ತೀಯಾ ಹಾಗಾದರೆ ಅಂತ ವಿಚಾರ ಮಾಡಿ ನೋಡಿದರೆ, ನವೇದಂ, ವೇದದಿಂದ ನಾನು ನಿಮಗೆ ಸಿಗೋದಿಲ್ಲ. ನ ಯಜ್ಞಂ, ಯಜ್ಞಯಾಗಾದಿಗಳನ್ನು ಮಾಡೋದರಿಂದ, ನ ತಪಸ್ಸು, ತಪಸ್ಸು ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ನಾನು ಸಿಗ್ತೇನೆ ಹಾಗಾದರೆ ಅಂತ ಇಲ್ಲ. ಮತ್ತು ಹಾಗಾದರೆ ಎದರಿಂದ ನೀನು ನಮಗೆ ಅನುಗ್ರಹೋನ್ಮುಖನಾಗ್ತೀಯ ಅಂತ ಕೇಳಿದರೆ, ಭಕ್ತೈ ವಶಪ್ರಭುಹು, ಭಕ್ತಿಯಿಂದ ಮಾತ್ರ ಯಾರು ನನ್ನನ್ನು ಸ್ತೋತ್ರಾದಿಗಳನ್ನು ವಿಶೇಷವಾಗಿ ಮಾಡ್ತಾರೋ ಆ ಭಕ್ತಿ ಪಾಶಕ್ಕೆ ವಶನಾಗ್ತೇನೆ ಹೊರತಾಗಿ ನಾನು ವೇದದಿಂದಾಗಲಿ, ಧ್ಯಾನದಿಂದಾಗಲಿ, ತಪಸ್ಸಿನಿಂದಾಗಲಿ, ಯಜ್ಞದಿಂದಾಗಲಿ, ಮತ್ತು ಯಾವುದರಿಂದಲೂ ಕೂಡ ನಾನು ಸಿಲುಕೋದಿಲ್ಲ, ಭಕ್ತಿಯಿಂದ ಮಾತ್ರ ನಾನು ವಶನ ಆಗ್ತೇನೆ ಎಂಬುದಾಗಿ ವಿಚಾರವನ್ನು ತಿಳಿಸಿಕೊಟ್ಟಾಗ ಅದಕ್ಕೆ 12ನೇ ಅಧ್ಯಾಯ, 11ನೇ ಅಧ್ಯಾಯ ವಿಶ್ವರೂಪ ದರ್ಶನ ಅಧ್ಯಾಯ. ತದನಂತರದಲ್ಲಿ ಹಾಗಾದರೆ ಭಕ್ತಿಯಿಂದಲೇ ಪರಮಾತ್ಮನನ್ನು ತಿಳಿದುಕೊಳ್ಳಬೇಕು, ಅವನಲ್ಲಿ ನಿಷ್ಕಾಮ ಕರ್ಮವಾಗಿರತಕ್ಕಂಥ ಭಕ್ತಿಯನ್ನು ನಿಷ್ಕಾಮ ಕರ್ಮ ಮಾಡಬೇಕು. ನಿಷ್ಕಾಮ ಪೂರ್ವಕವಾಗಿ ಭಕ್ತಿಯನ್ನು ಮಾಡಿದಾಗ ಪರಮಾತ್ಮ ನಮಗೆ ಸಿಗ್ತಾನೆ. ಇಂತಹ ರೂಪಗಳ ದರ್ಶನವನ್ನು ಪರಮಾತ್ಮ ದರ್ಶನ ಕೊಡೋದು ಅಂತಂದ್ರೇನು? ಪರಮಾತ್ಮ ನಮ್ಮ ಮೇಲೆ ಅನುಗ್ರಹೋನ್ಮುಖನಾಗುವುದು. ಪರಮಾತ್ಮ ನಮಗೆ ಅನುಗ್ರಹ ಮಾಡಿದ ಅಂತಾದರೆ ಅವನ ಒಂದು ಕಿಂಚಿತ್ತು ದರ್ಶನ ನಮಗೆ ಆಯಿತು ಅಂತ ಹೇಳಿದರೆ ಅದೇ ನಿಜವಾದ ಮೋಕ್ಷ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ ಟೀಕಾಕೃತ್ಪಾದರು. ಸುಧಾದಲ್ಲಿ ಭಕ್ತಿಯ ಒಂದು ವಿಶೇಷ ಒಂದು ನಿರೂಪಣೆಯನ್ನು ಮಾಡಿದ್ದಾರೆ. ನಿರವಧಿಕ ಅನಂತ ಅನವದ್ಯ ಕಲ್ಯಾಣ ಗುಣತ್ವ ಜ್ಞಾನಪೂರ್ವಕ ಸ್ವಾತ್ಮಾತ್ಮೀಯ ಸಮಸ್ತ ವಸ್ತುಭ್ಯ ಅನೇಕ ಗುಣಾಧಿಕ ಅಂತರಾಯ ಸಹಸ್ರೇಣಾಪಿ ಅಪ್ರತಿಬದ್ಧ ನಿರಂತರ ಪ್ರೇಮ ಪ್ರವಾಹ ಎಂಬುದಾಗಿ ಭಕ್ತಿಯ ಒಂದು ನಿರ್ದೇಶವನ್ನು ಕೂಡ ಟೀಕಾಕೃತ್ಪಾದರು ಸುಧಾ ಗ್ರಂಥದಲ್ಲಿ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂತಹ ಭಕ್ತಿಯನ್ನು ಮಾಡಿದಾಗ ಜ್ಞಾನ, ಭಕ್ತಿ, ವೈರಾಗ್ಯ ಇವೇ ಪ್ರಧಾನವಾಗಿರ್ತಕ್ಕಂತಹ ಅಂಶಗಳನ್ನು ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡಾಗ ಮಾತ್ರ ಆ ಕೃಷ್ಣ ಪರಮಾತ್ಮ ನಮಗೆ ಅನುಗ್ರಹೋನ್ಮುಖನಾಗ್ತಾನೆ. ಪರಮಾತ್ಮ ನಮ್ಮ ಮೇಲೆ ಪ್ರಸನ್ನನಾದ ಅಂತಾದರೆ ನಮ್ಮ ಜನ್ಮ ಸಾರ್ಥಕವಾಗಿರ್ತಕ್ಕಂಥದ್ದು. ಅದ್ಯಮೇ ಸಫಲಂ ಜನ್ಮ. ಮನುಷ್ಯರು ಆಗಿ ಬರೋದೇ ಬಹಳ, ಮಾನುಷ ಜನ್ಮ ಬರೋದೇ ಬಹಳ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಪ್ರಾಣಿಗಳು ಪಕ್ಷಿಗಳಾಗಿ ಹುಟ್ಟಬಹುದಿತ್ತು, ಮನುಷ್ಯ ಜನ್ಮ ಬಂದಿದೆ ಅಂತ ಆದರೇನೆ ಅದನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಆದರೆ ಆ 18 ಅಧ್ಯಾಯಗಳ ಗೀತೆಯನ್ನು ಪ್ರತಿನಿತ್ಯದಲ್ಲಿಯೂ ಕೂಡ ನಾವು ಪಾರಾಯಣವನ್ನು ಮಾಡಬೇಕು. ಆ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಏನೇನು ಸಂದೇಶಗಳನ್ನು ಕೊಟ್ಟಿದ್ದಾನೋ ಅದರಲ್ಲಿ ಬರುವಂತಹ ಸಂದೇಶಗಳು ಅನೇಕ ಇದ್ದಾವೆ. ಅದನ್ನು ನಾವು ಒಂದಾದರೂ ಕೂಡ ಅಲ್ಲಿ ಬರುವಂಥ ಎಲ್ಲವನ್ನೂ ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ವಾಸ್ತವಿಕವಾಗಿ ಪ್ರತಿನಿತ್ಯ ನಮ್ಮ ದೈನಂದಿನ ಜೀವನ ನಡೆಯಬೇಕು ಆದರೆ ಗೀತೆಯನ್ನು ಮುಂದೆ ಇಟ್ಟುಕೊಂಡೇ ನಮ್ಮ ಜೀವನವನ್ನು ನಡೆಸಬೇಕು. ಅಂತಹದ್ರಲ್ಲಿ ಒಂದಾದರೂ ಕೂಡ ಅಂಶವನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ವಿ ಅಂತ ಆದರೆ ಅದು ಶ್ರೀಕೃಷ್ಣ ಪರಮಾತ್ಮ ವಿಶೇಷವಾಗಿ ನಮ್ಮ ಮೇಲೆ ಅನುಗ್ರಹೋನ್ಮುಖನಾಗ್ತಾನೆ. ಆ ಕೃಷ್ಣ ಪರಮಾತ್ಮನ ವಿಶೇಷ ಅನುಗ್ರಹ ನಮಗೆ ಆಯ್ತಪ್ಪ ಅಂತ ಆದರೆ ಅದ್ಯಮೇ ಸಫಲಂ ಜನ್ಮ, ನಮ್ಮ ಜನ್ಮ ಸಾರ್ಥಕ, ಹುಟ್ಟಿದ್ದು ಸಾರ್ಥಕವಾಗುವಂತಹದ್ದು. ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಆದರೆ ಆ ಗೀತಾದಿಗಳನ್ನು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ. ಭಗವದ್ಗೀತೆ ಅಂತ ಹೇಳಿದ್ರೆ ಕೇವಲ ಪ್ರಮಾಣಕ್ಕೋಸ್ಕರವಾಗಿ, ಈ ಕೇವಲ ಬರೇ ಅದನ್ನು ಮುಟ್ಟಿಬಿಟ್ಟು ಸತ್ಯವನ್ನೇ ಹೇಳುತ್ತೇನೆ ಅನ್ನೋದು ಪ್ರಮಾಣಕ್ಕೋಸ್ಕರವಾಗಿ ಆ ಭಗವದ್ಗೀತೆಯನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆ ಎಂದಿಗೂ ಕೂಡ ಆಗಬಾರದು. ಸತ್ಯವಂತೆ ಅಂತ ಹೇಳ್ತೇವೆ, ಆದರೆ ಮಾತಾಡೋದೆಲ್ಲ ಮತ್ತೆ ಮಿಥ್ಯಾಭೂತವಾದದ್ದೇ ಆಗ್ತದೆ. ಹಾಗೆಂದಿಗೂ ಕೂಡ ಮಾಡಬಾರದು. ಗೀತೆಯ ಬಗ್ಗೆ ಏನೇನು ನಾವು ಅದನ್ನು ಕೃಷ್ಣ ಪರಮಾತ್ಮ ತಿಳಿಸಿಕೊಟ್ಟಿದ್ದಾನೋ ಅದೆಲ್ಲವೂ ಕೂಡ ಸತ್ಯಭೂತವಾದದ್ದೇ. ಅದಕ್ಕೋಸ್ಕರವಾಗಿ ನಾವು ಸತ್ಯವನ್ನೇ ಹೇಳ್ತೇವೆ ಅಂತ ಹೇಳ್ತೇವೆ ಹೊರತಾಗಿ ಕೇವಲ ಬರೀ ಅದರ ಪ್ರಮಾಣಕ್ಕೋಸ್ಕರವಾಗಿ ಅಂತ ಅದನ್ನು ನಾವು ಭಗವದ್ಗೀತೆನ ಉಪಯೋಗಿಸಿಕೊಳ್ಳುವಂಥದ್ದಲ್ಲ. ನಮ್ಮ ಜೀವನದುದ್ದಕ್ಕೂ ನಮಗೆ ಇವತ್ತಿನ ದಿವಸ ನಾವು ಯಾವುದೇ ಒಂದು ಎಲ್ಲೇ ಹೋದರೂ ಕೂಡ ನಮಗೆ ಏನೇನು ವಸ್ತುಗಳು ಬೇಕೋ ಅದಕ್ಕೊಂದು ಲಿಸ್ಟ್ ಕೊಡ್ತಾರೆ. ಆ ಲಿಸ್ಟ್ ಕೊಟ್ಟು ನಮಗೆ ಈ ವಸ್ತು ಬೇಕಾದರೆ ಇಷ್ಟು, ಈ ವಸ್ತು ಬೇಕಾದರೆ ಇಷ್ಟು ಅಂತ ಇಷ್ಟೆಲ್ಲ ನಮಗೆ ಒಂದು ಯಾವುದೇ ಒಂದು ವಸ್ತು ತೆಗೆದುಕೊಳ್ಬೇಕಾದ್ರೆ ಅಷ್ಟೆಲ್ಲ ಲಿಸ್ಟ್ ಕೊಡ್ತಾರೆ. ನಮ್ಮ ಜೀವನದವನ್ನು ನಡೆಸಬೇಕಾದ್ರೆ ನಮಗೆ ಭಗವದ್ಗೀತೆ ಎಂಬುವಂತಹದ್ದು ದೊಡ್ಡದಾಗಿರತಕ್ಕಂತಹ ಒಂದು ಗ್ರಂಥ. ಅಂತಹ ಭಗವದ್ಗೀತೆಯನ್ನು ಇಟ್ಟುಕೊಂಡೇ ನಮ್ಮ ಜೀವನವನ್ನು ನಾವು ನಡೆಸಬೇಕು ಹೊರತಾಗಿ ಗೀತೆ ಇಲ್ಲದೇನೆ, ಆ ಗೀತೆಯ ಸಾರವನ್ನು ತಿಳಿದುಕೊಳ್ಳದೇನೆ ನಮ್ಮ ಜೀವನ ನಡೆಸ್ತೇವೆ ಅಂತ ಹೇಳಿದರೆ ನಮ್ಮ ಜೀವನವೆಲ್ಲವೂ ಕೂಡ ಅಯೋಮಯವಾಗಿ ಹೋಗ್ತದೆ. ಅಂತಹ ಭಗವದ್ಗೀತೆಯಲ್ಲಿ ಬರುವಂತಹ ಪ್ರತಿಯೊಂದು ಸಂದೇಶವನ್ನು ದ್ವಾಮಿಮೋ ಪುರುಷೋ ಲೋಕೆ ಕ್ಷರಕ್ಷಾಕ್ಷರ ಏವಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋ ಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯಃ. ನೋಡ್ರಿ, ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಎಲ್ಲ ಅರ್ಜುನ ನಾನೇ ಮಾಡಿದೆ ಅಂತ ಹೇಳ್ಕೊಳ್ಳೋದಲ್ಲ, ನಿನ್ನ ನಿಮಿತ್ತವಾಗಿ ಇಟ್ಟುಕೊಂಡು ನಿನ್ನ ಒಳಗಡೆ ನಿಂತು ನಾನು ಪ್ರತಿಯೊಂದು ಕಾರ್ಯವನ್ನು ಮಾಡಿಸ್ತೇನೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ ಕೃಷ್ಣ ಪರಮಾತ್ಮ. ದ್ವಾಮಿಮೋ ಪುರುಷೋ ಲೋಕೆ ಅಕ್ಷರನಾಮಕ ಕ್ಷರನಾಮಕ ಪರಮಾತ್ಮ ನಾನೇ ಆಗಿದ್ದೇನೆ. ಪುರುಷೋ ಲೋಕೆ ಕ್ಷರಕ್ಷಾಕ್ಷರ ಏವಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋ ಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯಃ. ನಾನೇ ಉತ್ತಮನಾಗಿರ್ತಕ್ಕಂತಹ ಪುರುಷ, ಪುರುಷನಾಮ ಕಾಲನಾಮಕನಾಗಿರ್ತಕ್ಕಂಥ ಪರಮಾತ್ಮ ನಾನೇ, ಮೃತ್ಯುನಾಮಕನಾಗಿರ್ತಕ್ಕಂಥ ಪರಮಾತ್ಮ ನಾನೇ. ಯಮ ಒಂದು ರೀತಿಯಾದರೆ ಕಾಲನಾಮಕನಾಗಿದ್ದರೆ ಯಮನಿಗೂ ಕೂಡ ಅಧಿಪತಿಯಾಗಿರ್ತಕ್ಕಂಥ ರುದ್ರದೇವರು, ರುದ್ರನಿಗೂ ಕೂಡ ಅಧಿಪತಿಯಾಗಿರ್ತಕ್ಕಂಥವನು ನಾನೇ ಎಂಬುದಾಗಿ ಉತ್ತಮ ಪುರುಷಸ್ತ್ವನ್ಯ ಪರಮಾತ್ಮೇತಿ ಉದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತವ್ಯೇ ಈಶ್ವರಃ ಯಸ್ಮಾಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರತಿ ಪುರುಷೋತ್ತಮಃ ಯೋ ಮಾಮೇ ಮಮ ಸಮ್ಮೂಢೋ ಜಾನಾತಿ ಪುರುಷೋತ್ತಮ. ಈ ಭಗವದ್ಗೀತೆ ಎಂಬುದು ಮಂದಮತಿಗಳಿಗೆ, ಮೂಢರಿಗೆ ಅದು ಅಷ್ಟ ಅರ್ಥ ಆಗೋದಿಲ್ಲಪ್ಪ. ಅದಕ್ಕೋಸ್ಕರವಾಗಿ ಇದು ಗುಹ್ಯವಾಗಿರ್ತಕ್ಕಂಥದ್ದು. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಗ, ಇದು ಗುಹ್ಯವಾಗಿರ್ತಕ್ಕಂಥ ಶಾಸ್ತ್ರ ಇದು, ಇದನ್ನು ನಿನಗೆ ಉಪದೇಶವನ್ನು ಕೊಟ್ಟಿದ್ದೇನೆ. ಏತದ್ಬುದ್ಧ್ಯಾ ಬುದ್ಧಿಮಾಂ ಸ್ಯಾತ್. ಈ ಒಂದು ಭಗವದ್ಗೀತೆಯನ್ನು ಅಧ್ಯಯನ ಮಾಡೋದರಿಂದ, ಈ ಭಗವದ್ಗೀತೆಯಲ್ಲಿ ಬಂದಿರತಕ್ಕಂಥ ಅಂಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋದರಿಂದ ಏತದ್ಬುದ್ಧ್ಯಾ ಬುದ್ಧಿಮಾಂ ಸ್ಯಾತ್. ಬುದ್ಧಿಮಾನ್ ಅಂದರೆ ಜ್ಞಾನವಂತನಾಗ್ತಾನೆ. ಆ ಜ್ಞಾನವಂತನಾಗ್ತಾನೆ ಅಂದರೆ ಕೃತಕೃತಶ್ಚ ಭಾರತ, ಕೃತಕೃತ್ಯ ಅಂತಂದು ಹೇಳಿದ್ರೆ ಮುಕ್ತನಾಗೋದು, ಕೃತಕೃತ್ಯನಾಗೋದು ಅಂದರೆ ಮುಕ್ತನಾಗೋದು. ಅಂದರೆ ಈ ಭಗವದ್ಗೀತೆಯಲ್ಲಿ ಬರುವಂತಹ ಸಂದೇಶಗಳನ್ನು ಯಾವ ವ್ಯಕ್ತಿಯು ತನ್ನ ಜೀವನದಲ್ಲಿ ರೂಢಿಸಿಕೊಳ್ತಾನೋ ಕೃತಕೃತ್ಯನಾಗ್ತಾನೆ, ಅಂದರೆ ಮುಕ್ತಿಯನ್ನು ಹೊಂದುತ್ತಾನೆ. ಕೃಷ್ಣ ಪರಮಾತ್ಮನೇ ಅವನ ಮೇಲೆ ವಿಶೇಷವಾಗಿ ಅನುಗ್ರಹೋನ್ಮುಖನಾಗ್ತಾನೆ ಎಂಬ ವಿಚಾರವನ್ನು 15ನೇ ಅಧ್ಯಾಯ ಪುರುಷೋತ್ತಮ ಯೋಗದಲ್ಲಿ ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ಮೋಕ್ಷ ಸನ್ಯಾಸ ಯೋಗ, ಇದೆಲ್ಲವೂ ಕೂಡ ಒಂದೊಂದು ಅಧ್ಯಾಯವೂ ಕೂಡ ತನ್ನದೇ ಆದಕ್ಕಿರ್ತಕ್ಕಂಥ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿಕೊಂಡಿರ್ತಕ್ಕಂಥದ್ದು ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತಿಳಿಸಿಕೊಡ್ತಾ ಇದ್ದಾನೆ. ಮೋಕ್ಷ ಸನ್ಯಾಸ ಯೋಗ, ಕರ್ಮವನ್ನು ಮಾಡಬೇಕು, ಕರ್ಮಾದಿಗಳಿಂದ ಕರ್ಮ ಯಾವ ರೀತಿಯಾಗಿ ಮಾಡಬೇಕು, ನಿಷ್ಕಾಮ ಕರ್ಮವನ್ನು ಯಾವ ರೀತಿಯಾಗಿ ಮಾಡಬೇಕು, ಸದಾಚಾರಿಗಳಾಗಿರಬೇಕು, ಶುದ್ಧರಾಗಿರಬೇಕು ಅನ್ನೋದಕ್ಕೋಸ್ಕರವಾಗಿ ಮೋಕ್ಷ ಸನ್ಯಾಸಿಗಳನ್ನು ಯಾವ ರೀತಿಯಾಗಿ ಸನ್ಯಾಸದ ದೀಕ್ಷೆಯನ್ನು ಯಾವ ರೀತಿಯಾಗಿ ನಾವು ಅದನ್ನು ಉಪಾಸನೆಯನ್ನು ಮಾಡಬೇಕು, ಅದನ್ನೂ ಕೂಡ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಅಂತಹ ವಿಶ್ವರೂಪದ ದರ್ಶನವನ್ನು ಅರ್ಜುನನಿಗೆ ತೋರಿಸಿದ್ದಾನೆ. ಮತ್ತೆ ಅದರ ಜೊತೆಗೆ ಭಕ್ತಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದಾನೆ. ಭಕ್ತಿಯನ್ನು ಮಾಡೋದರಿಂದಲೇ ಪರಮಾತ್ಮ ಅನುಗ್ರಹವಾಗ್ತಾನೆ. ಕಲಿಯುಗದೊಳಗಂತೂ ಭಕ್ತಿ ಅತ್ಯಂತ ಸುಲಭ ಉಪಾಯವಾಗಿರ್ತಕ್ಕಂಥ. ಮೊದಲಿಗೆ ಶ್ರವಣಾದಿಗಳನ್ನು ಮಾಡಬೇಕು. ಎಷ್ಟು ಸಾರಿ ಭಗವದ್ಗೀತೆ, ಒಂದು ಸಾರಿ ಭಗವದ್ಗೀತೆ ಕೇಳಿದ್ದೇವೆ ಬಿಡ್ರಿ, ಮುಗಿದೋಯ್ತು ಅಲ್ಲ. ಭಗವದ್ಗೀತೆ, ಭಾಗವತ, ವಿಷ್ಣು ಸಹಸ್ರನಾಮ ನಿತ್ಯದಲ್ಲಿಯೂ ಕೂಡ ಇವನ್ನ ಶ್ರವಣ ಮಾಡ್ತಾ ಇದ್ದರೆ ಶ್ರವಣ ಮಾಡುವುದರಿಂದಲೇ ನಮಗೆ ಭಕ್ತಿ ಹೆಚ್ಚಾಗೋದು. ಶ್ರವಣ ಮಾಡಿದ್ದನ್ನು ಮನನ ಮಾಡ್ತಾ ಇರಬೇಕು. ಮನನ ಮಾಡಿದ್ದನ್ನು ನಿಧಿಧ್ಯಾಸನವನ್ನು ಮಾಡಿದ್ದನ್ನು ಅದು ಭಕ್ತಿಗೆ ಕಾರಣವಾಗ್ತದೆ ಎಂಬ ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದಾರೆ. ನಾಣ್ಯಪಂತಹ ಅಯನಾಯ ವಿದ್ಯತೆ, ಬೇರೆ ಮಾರ್ಗವೇ ಇಲ್ಲ. ಇನ್ನು ನಾವು ಭಕ್ತಿ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ಮಾರ್ಗ ಇದೆ ಅಂತ ಇಲ್ಲವೇ ಇಲ್ಲ. ನಾ ಅನ್ಯಪಂತಹ ಅಯನಾಯ ವಿದ್ಯತೆ, ಬೇರೆ ಮಾರ್ಗವೇ ಇಲ್ಲ. ಪರಮಾತ್ಮನ ಕಥೆಗಳನ್ನು ಕೇಳಬೇಕು, ಪರಮಾತ್ಮ ಹೇಳಿರ್ತಕ್ಕಂಥ ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ಆ ಪರಮಾತ್ಮ ಏನು ನಮಗೆ ಸಂದೇಶವನ್ನು ಕೊಟ್ಟಿದ್ದಾನೋ, ಅರ್ಜುನನ ಮುಖಾಂತರವಾಗಿ ನಮಗೇನು ಸಂದೇಶವನ್ನು ಕೊಟ್ಟಿದ್ದಾನೋ ಅದನ್ನು ನಾವು ರೂಢಿಸಿಕೊಂಡಾಗ ಮಾತ್ರ ಈ ಭಗವದ್ಗೀತೆ ಎಂಬುವಂತಹದ್ದು ದೊಡ್ಡದಾಗಿರತಕ್ಕಂತಹ ಗ್ರಂಥ. ಅದಕ್ಕೆ ಗೀತಾಭಾಷ್ಯ, ಶ್ರೀಮದಾಚಾರ್ಯರು ಗೀತಾಭಾಷ್ಯಾದಿಗಳನ್ನು ಬರೆದಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಗೀತಾ ವಿವೃತಿ ಅಂತ ಅದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಬರುವಂತಹ ವಿಷಯಗಳನ್ನು ಕೃತಕೃತಶ್ಚ ಭಾರತ ಅಂತ ಕೊನೆಗೆ ತಿಳಿಸಿದಾಗೆ ನಾವು ಕೃತಕೃತ್ಯರಾಗಬೇಕು ಅಂತ ಆದರೆ ಆ ಗೀತೆಯ ಅಧ್ಯಾಯವನ್ನು ಕೇವಲ ಗೀತಾ ಜಯಂತಿ ಪ್ರಯುಕ್ತವಾಗಿ ಅಂತ ಅಷ್ಟೇ ಅಲ್ಲ, ಘರ್ ಘರ್ ಗೀತಾ ಅಂತ ಈಗ ಪರ್ಯಾಯ ಪೀಠಾಧಿಪತಿಗಳು ಕೂಡ ಎಲ್ಲರಿಗೂ ಕೂಡ ಗೀತೆಯನ್ನು ನೋಡ್ರಿ, ಗೀತಾ ಲೇಖನ ಅಂತಲೇ ಮಾಡಿದ್ದಾರೆ. ಅವರ ಪರ್ಯಾಯದ ಹೆಸರೇ ಗೀತಾ ಲೇಖನ. ಆ ಗೀತೆಯ ಬರೇ ಪಾರಾಯಣ ಮಾಡೋದಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ಪುಸ್ತಕವನ್ನು ಇಟ್ಟುಕೊಂಡು ಪೂರ್ತಿ 18 ಅಧ್ಯಾಯ ಗೀತೆಯನ್ನು ಬರೆದು ಅದನ್ನು ಇಟ್ಟುಕೊಳ್ಳುವಂಥದ್ದು. ಏನು ಮಾಡಿದರು ಮುಂದಿನ ಜನ್ರೇಷನಿಗೆ ಯಾವುದಾದ್ರು ಪುಸ್ತಕ ಅಂತ ವಿಚಾರ ಮಾಡಿ ನೋಡಿದರೆ, ಇಲ್ಲ, ನಿಮ್ಮ ತಾತ ಅವರು 18 ಅಧ್ಯಾಯ ಗೀತೆಯನ್ನು ಬರೆದಿಟ್ಟಿದ್ದಾರೆ, ಅದು ಪುಸ್ತಕ ಇದು ಎಂಬುದನ್ನು ಮುಂದಿನ ಜನ್ರೇಷನ್ಗೂ ಕೂಡ ಭಗವದ್ಗೀತೆಯನ್ನು ಸಾರುವಂತಹದ್ದಕ್ಕೆ ಪರ್ಯಾಯಸ್ಥರು ಕೂಡ, ಎಲ್ಲ ಸ್ವಾಮಿಗಳು ಕೂಡ, ಎಲ್ಲರೂ ಇವತ್ತಿನ ದಿವಸ ಅದನ್ನು ವಿಶೇಷವಾಗಿ ಗೀತಾ ಅಭಿಯಾನವನ್ನೇ ನಡೆಸ್ತಾ ಇದ್ದಾರೆ. ಎಲ್ಲ ಪೀಠಾಧಿಪತಿಗಳಿಗೂ ಕೂಡ ಇವತ್ತಿನ ದಿವಸ ಭಗವದ್ಗೀತಾ ಅಭಿಯಾನ ಮೊದಲಾದವುಗಳನ್ನು ಒಂದೊಂದು ಅಧ್ಯಾಯಗಳ ಪ್ರವಚನ, 18 ಅಧ್ಯಾಯಗಳ ಪ್ರವಚನ, ಒಬ್ಬೊಬ್ಬರ ಪಂಡಿತರಿಂದಲೂ ಕೂಡ 18 ಅಧ್ಯಾಯಗಳ ಒಂದೊಂದು ಅಧ್ಯಾಯಗಳ ಉಪನ್ಯಾಸಗಳನ್ನು ವಿಶೇಷವಾಗಿ ಮಾಡಿಸ್ತಾ ಇದ್ದಾರೆ. ಅಂತಹ ಭಗವದ್ಗೀತೆಯನ್ನು ಎಷ್ಟು ಹೇಳಿದರೂ ಕೂಡ ಆ ಗೀತೆಯ ಸಾರವನ್ನು ನಾವು ತಿಳಿದುಕೊಳ್ಳೋದು ಕಷ್ಟ. ಅಂಥದ್ರಲ್ಲೂ ಕೂಡ ಈ ಒಂದು suddi mrudanga ಎಂಬುವಂತಹ ವಾಹಿನಿಯ ಮುಖಾಂತರವಾಗಿ ನನಗೂ ಕೂಡ ಇಲ್ಲಿ ನಮ್ಮ ಎಚ್.ಎಸ್. ಸುಧೀಂದ್ರ ಅವರು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಇದರಲ್ಲಿ ಹೇಳಿರ್ತಕ್ಕಂಥದ್ದು ತುಂಬ ಅಲ್ಪವಾಗಿರ್ತಕ್ಕಂತಹ ವಿಚಾರಗಳು. ಏನಾದರೂ ಒಂದೆರಡು ವಿಷಯಗಳನ್ನು ಆ ಗೀತೆಯ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ ಅಂತ ಹೇಳಿದರೆ ನಮ್ಮ ಗುರುಗಳಾಗಿರ್ತಕ್ಕಂಥ ಚತುರ್ವೇದಿ ವೇದವ್ಯಾಸಾಚಾರ್ಯ ಒಂದು ಪೂರ್ಣ ಅನುಗ್ರಹ, ಟೀಕಾಕೃತ್ಪಾದರ ಒಂದು ಪೂರ್ಣ ಅನುಗ್ರಹ, ಮೊದಲಾದ ಗುರುಗಳ ಅನುಗ್ರಹದಿಂದ, ನಮ್ಮ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಅನುಗ್ರಹದಿಂದ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಪ್ರಯತ್ನ ಪಟ್ಟಿದ್ದೇನೆ ಅಷ್ಟೇ. ಬಾಲಾದಪಿ ಶುಕಾದಪಿ ಅಂತ ಹೇಳಿದಾಗೆ ಏನೋ ಬಾಲವಾಕ್ಯಗಳನ್ನು ಕೊಟ್ಟಿದ್ದೇನೆ ಅಷ್ಟೇ. ಅಂತಹ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಯಾವ ರೀತಿಯಾಗಿ ಉಪದೇಶವನ್ನು ಕೊಟ್ಟು ಅವನಿಗೆ ಅನುಗ್ರಹವನ್ನು ಮಾಡಿದ್ದಾನೋ, ಅರ್ಜುನನ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಕೂಡ ಸರ್ವೇ ಜನಾಃ ಸುಖಿನೋ ಭವಂತು ಎಂಬುದಾಗಿ ಆ ಭಗವದ್ಗೀತೆಯನ್ನು ಪ್ರತಿನಿತ್ಯವೂ ಕೂಡ ಪಾರಾಯಣ ಮಾಡುವುದರಿಂದ, ಆ ಭಗವದ್ಗೀತೆಯನ್ನು ಅರ್ಥಾನುಸಂಧಾನ ಮಾಡಿಕೊಳ್ಳುವುದರಿಂದ, ಆ ಭಗವದ್ಗೀತೆಯಲ್ಲಿ ಬರುವಂತಹ ಸಾರವನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವುದರಿಂದ ಶ್ರೀಕೃಷ್ಣ ಪರಮಾತ್ಮ ವಿಶೇಷವಾಗಿ ನಮಗೆ ಅನುಗ್ರಹವನ್ನು ಉಂಟು ಮಾಡ್ತಾನೆ, ಕುಟುಂಬಕ್ಕೆ ಆಯುಷ್ಯ ಆರೋಗ್ಯವನ್ನು ಕೊಡ್ತಾನೆ, ಎಲ್ಲ ತಾಪತ್ರಯಗಳನ್ನು ಕೂಡ ನಿವಾರಣೆ ಮಾಡ್ತಾನೆ, ರೋಗಗಳನ್ನು ಕೂಡ ಮುಕ್ತರಾಗ್ತೇವೆ. ಅಂತಹ ರೋಗಾದಿಗಳನ್ನು ಮುಕ್ತರಾಗಬೇಕು ಅಂತ ಹೇಳಿದರೆ ಭಗವದ್ಗೀತೆಯ ಪಾರಾಯಣ, ಭಗವದ್ಗೀತೆಯ ಅಧ್ಯಯನ, ಭಗವದ್ಗೀತೆಯ ಉಪಾಸನೆ ನಿರಂತರವಾಗಿ ಮಾಡಬೇಕು ಎಂಬುದಾಗಿ ಅದನ್ನು ಅಲ್ಲಿ ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದಾರೆ ಎಂಬ ವಿಚಾರವನ್ನು ತಿಳಿಸಿಕೊಟ್ಟು ನನ್ನೆರಡು ಮಾತುಗಳನ್ನು ಸಮಾಪನಗೊಳಿಸ್ತಾ ಇದ್ದೇನೆ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.